ಇದೇನಿದು ವಿಮಾನ ತೋರಿಸ್ತಿದ್ದಾರೆ, ಏರ್ಪೋರ್ಟಾ ಅಂತ ಅಂದ್ಕೊಂಡ್ರ? ಖಂಡಿತ ಅಲ್ಲ ರೀ, ಇದೊಂದು restaurant. ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. Tiger aero restaurant ಅಂತ bannergatta roadಲ್ಲಿದೆ. ನಿನ್ನೆ ಸುಮ್ಮನೆ ಹೀಗೆ ಹಾಗೆ ಹೋಗಬೇಕಾದ್ರೆ ಒಂದು ಸಲ ಇಳಿದ್ಬಿಟ್ಟು ನೋಡೋಣ ಅಂತ ಹೋದರೆ ಇಷ್ಟುದ್ದ ಕ್ಯೂ ರೀ. ಅಬ್ಬಾ, ಆ ಕ್ಯೂ ನೋಡಿನೇ ನಾವಂತೂ ಹೊರಗಡೆಯಿಂದನೇ ನೋಡಿಕೊಂಡು ವಾಪಸ್ ಬಂದ್ವಿ. ರೀಸೆಂಟಾಗಿ ಓಪನ್ ಆಗಿರೋದ್ರಿಂದ ತುಂಬಾ ಕ್ಯೂ ಇತ್ತು. ವಿಮಾನದಲ್ಲಿ ಕೂರೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ, ಇದ್ರೊಳಗಾದರೂ ಒಂದು ಸಾರಿ ಹೋಗಿ ಕೂತು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋದ್ವಿ. ಆದರೆ ಆ ರಶ್ ನೋಡಿನೇ ಸಾಕಾಗೋಯ್ತು. ಒಂದು ಸ್ವಲ್ಪ ದಿನ ಹೋದ್ಮೇಲೆ ಯಾವಾಗಾದ್ರು ವೀಕ್ ಡೇಸಲ್ಲಿ ಹೋಗಿ ಹೇಗಿತ್ತು ಅಂತ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊರಗಡೆಯಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ವಿಮಾನದೊಳಗಡೆ ಕೂತ್ಕೊಂಡು ಫುಡ್ ತಿನ್ನಬೇಕು ಅಂದರೆ ಅದಕ್ಕೆ ಸಪ್ರೇಟಾಗಿ 100 ರುಪೀಸ್ ಪೇ ಮಾಡಬೇಕಾಗತ್ತೆ. ಜೊತೆಲಿ ಫುಡ್ಡಿದ್ದು ಬೇರೆ ಇರುತ್ತೆ. ವಿಮಾನದೊಳಗಡೆ ಬೇಡ ಅಂತಿದ್ರೆ ಅಲ್ಲಿ ಹೊರಗಡೆ ಕೂಡ ಡೈನಿಂಗ್ ಫೆಸಿಲಿಟಿ ಕೂಡ ಇದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಒಂದು ವಿಭಿನ್ನವಾದ restaurant ಅಂತ ಹೇಳ್ಬೋದು. ಲೊಕೇಶನ್ ಕೆಳಗಡೆ ಕೊಟ್ಟಿರ್ತೀನಿ. ಒಮ್ಮೆ ಆದರೂ ವಿಮಾನದಲ್ಲಿ ಕೂತ್ಕೊಳ್ಬೇಕು ಅಂದ್ಕೊಂಡಿರುವಂತಹ ಸ್ನೇಹಿತರಿಗಿದೊಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.